ಸ್ವಲ್ಪನೇ ಏನೋ ಪುಡುಗಾಸು. ಅವಾಗೆಲ್ಲ ನಾ ಇದ್ದಿದ್ದು ವಿಜಯ ಪಿಕ್ಚರ್ ಸರ್ಕ್ಯೂಟ್ ಅಂತ, ಅದು ನಾಗಿರೆಡ್ಡಿ ಅಂತ ದೊಡ್ಡ ಪ್ರೊಡ್ಯೂಸರು, ಅವ್ರದ್ದೇ ಕಂಪನಿ. ಗಾಂಧಿನಗರ 6 ಕ್ರಾಸಲ್ಲಿತ್ತು, ಮೇಲ್ಗಡೆ ಅಪ್ಪಲ್ಲೇ ಇದ್ದಿದ್ದು ಆಫೀಸು. ಅವರೇನೇ ಫೈನಾನ್ಸ್ ಮಾಡ್ತಾ ಇದ್ದಿದ್ದು ನಮ್ಮ ಚಿಕ್ಕಪ್ಪವ್ರಿಗೆ. ಸೊ ಇದಕ್ಕೂ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಸೆಟ್ ಮೊದಲೇ ಹಾಕಿರೋದು, ನಮ್ಮ ಹತ್ರ ಕಾಸ್ಟ್ಯೂಮು ಅದು ಇದು ಏನೂ ಇರ್ತಿರ್ಲಿಲ್ಲ. ನಮ್ಮ ಚಿಕ್ಕಪ್ಪ ಅವ್ರು ಹೋಗಿ ಅಲ್ಲಿ ವಾಹಿನಿ ಕಂಪನಿಲಿ ಕೇಳಿ ಅವ್ರ ಹತ್ರ ಬಟ್ಟೆಗಳೆಲ್ಲ ಇಸ್ಕೊಂಬಂದು ಸೆಲೆಕ್ಟ್ ಮಾಡಿ, ರಾಜ್ಕುಮಾರ್ ಹಾಕ್ಕೊಳ್ಳೋಕ್ಕೆ ರಾಜನ ಈ ಬಟ್ಟೆ, ಈ ಬಟ್ಟೆ, ಆ ಬಟ್ಟೆ, ಕಚ್ಚೆ ಪಂಚೆ, ಕಚ್ಚೆ ಸೀರೆ, ಇವೆಲ್ಲ ಎರವಲು ಬಾಡಿಗೆ ಅಲ್ಲಿಂದ ತಂದಿದ್ದು, ದುಡ್ಡಿಲ್ಲ ಏನಿಲ್ಲ. ಅವ್ರು ಕೊಟ್ಟು ಕಳ್ಸೋರು, ತೊಗೊಳ್ಳಿ ನೀವು ಸಿನಿಮಾ ಮಾಡ್ತಿದ್ದಾರಲ್ಲ ಏನು ಬೇಕಾದ್ರೂ ತೊಗೊಂಡೋಗಿ ಅಂತ. ಅದನ್ನೆಲ್ಲ ಹಾಕಿ ಸಿನಿಮಾ ಮಾಡಿದ್ದು. ಒಂದು ಕಥಾವಸ್ತು ನಾನು ಹೇಳಿದೆ, ಕಥಾವಸ್ತು ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಚೆನ್ನಾಗಿದ್ದರೆ ಚೆನ್ನಾಗಿ ಓಡಿರೋದು. ಅಣ್ಣವ್ರು ಮಾಡಿದ್ದಾರೆ, ಪಂಡ್ರಿಬಾಯಿ ಮಾಡಿದ್ದಾರೆ, ಆಮೇಲೆ ಇನ್ನೊಂದು ಪಾತ್ರದಲ್ಲಿ ಕಲ್ಪನಾ ಮಾಡಿದ್ದಾರೆ. ಅಯ್ಯಯ್ಯಯ್ಯ, ಕಲ್ಪನೂ ಮಾಡಿದ್ದಾರೆ. ಕಲ್ಪನಾ ಒಂದು ಒಳ್ಳೆ ಕ್ಯಾರೆಕ್ಟರ್ ಆ ಸಿನಿಮಾದಲ್ಲಿ ಅಣ್ಣವ್ರು ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ. ಅವ್ರು ಚೆನ್ನಾಗಿ ಅವ್ರ ಪಾರ್ಟ್ ಯಾವುದಿದ್ದು ಚೆನ್ನಾಗೇ ಮಾಡ್ತಾರೆ, ಅದು ಬೇರೆ ಸಮಾಚಾರ. ಕಂಟೆಂಟ್ ಅಂತ ಹೇಳಿದ್ನಲ್ಲ, ಇಲ್ಲ, ಮುಗ್ಗರಿಸ್ಬಿಡ್ತು, ಅದು ಅಷ್ಟಾಗಲಿಲ್ಲ. ಒಂದು ಹುಣಸೂರು ಜೀವನದಲ್ಲಿ ಯಾವುದು ಸ್ವಂತ ಚಿತ್ರ ಮಾಡ್ತಾರೋ ಅದೆಲ್ಲ ಎಡವಿದ್ದಾರೆ, ಅವ್ರದ್ದೇ ಸ್ವಂತ, ಅವರೇ ನಿರ್ಮಾಣ ನಿರ್ದೇಶನ. ಈ ವೀರ ಸಂಕಲ್ಪ ಒಂದು ಬಿಟ್ಟರೆ ಬೇರೆ ಯಾವುದೂ ಅಷ್ಟಾಗಿ ಓಡ್ದಿಲ್ಲ. ಇದೆ ಬೇರೆಯವ್ರ ಕಂಪನಿಗೆ ಮಾಡ್ತಾರಲ್ಲ ಅವರು, ಬೇರೆ ನಿರ್ಮಾಣದ ಕಂಪನಿಗೆ ಬೇರೆ ನಿರ್ಮಾಪಕರ ಮಾಡಿದ ಚಿತ್ರಗಳೆಲ್ಲ ಅದ್ಧೂರಿ ಚಿತ್ರಗಳೇ. ಅದ್ಧೂರಿ ಅಂದರೆ ಅದ್ಧೂರಿ, ಮಹೋನ್ನತ ಚಿತ್ರಗಳು. ಆದರೆ ನಮ್ಮದೇ ಸ್ವಂತ ಕಂಪನಿ ಮಾಡಿದಾಗ ಯಾವುದೂ ಬೋಣಿ ಆಗಲಿಲ್ಲ. ಹಣದ ನಷ್ಟ. ಅವತ್ತೊಂದು ದಿವಸಕ್ಕೆ ಮನೆ ಮಾಡಿ, ಮನೆ ಇತ್ತು ಮೈಸೂರಲ್ಲಿ, ಎರಡು ಮನೆ ಇತ್ತು, ಒಂದು ದೊಡ್ಡ ಮನೆ, ಒಂದು ಚಿಕ್ಕದ ಮನೆ. ಅದೇನು ದೇವರ ದಯೆಯಿಂದ ಅದು ಅಲ್ಲಲ್ಲಿಗೆ ಸರಿ ಹೋಯಿತು. ಬೇರೆ ಕ್ಯಾಪಿಟಲ್ ಆಗಲಿ ಅದು ಮಾಡಲಿ, ಆಮೇಲೆ ಅವ್ರು ಮಾಡೋಕ್ಕೆ ಹೋಗಲಿ, ಏನು ಮಾಡಿದ್ರೂ ಕೂಡ ಅದು ಸರಿ ಆಗಲಿಲ್ಲ. ಆಮೇಲೆ ಬೇರೆ ಅವರು ಬೇರೆ ಪಿಕ್ಚರ್ಗಳು ಮಾಡಿದೆ ಅಂತ ಹೇಳಿದ್ರಲ್ಲ, ಅದು ಅದ್ಧೂರಿಯಾದ ಚಿತ್ರಗಳು ಮಾಡಿದ್ರು. ಬೇಕಾಷ್ಟು ಚಿತ್ರಗಳ ಸಂಭಾಷಣೆ ಮಾಡಿದ್ರು, ಸಂಭಾಷಣೆಗಳೆಲ್ಲ ಟಾಪ್ ಅವ್ರುಗಳ್ದು. ಅಂಥದ್ರಲ್ಲಿ ಒಂದು ಆಶಾ ಸುಂದರಿ ಅಂತ ಒಂದು ಮಾಡಿದ್ರು, ರಾಜ್ಕುಮಾರ್ ಆ್ಯಂಡ್ ಕೃಷ್ಣಕುಮಾರಿ. ಅದು ತುಂಬ ಚೆನ್ನಾಗಿ ಹೋಯ್ತದು ಆಶಾ ಸುಂದರಿ ಅಂತ. ಆಮೇಲೆ ಇನ್ನೊಂದು ಚಿತ್ರ ತುಂಬ ಕಾಮಿಡಿಯಾದ ಚಿತ್ರ. ಮನುಷ್ಯ ನರಮಾನವ ಯಮನ ಹತ್ರ ಹೋಗ್ತಾನೆ. ಯಮಲೋಕಕ್ಕೆ ಹೋದಾಗ ಅವನ ಮುಂದೆ ಪ್ರಶ್ನೆಗಳು, ಅವನು ಕೊಡೋ ಉತ್ತರ, ಇವರು ಕಾಮಿಡಿಯಾಗಿ ಆನ್ಸರ್ ಮಾಡೋದು, ಅದೊಂದು ಚಿತ್ರ ಮಾಡಿದ್ರು. ಅದ್ರ ಹೆಸರು ದೇವರ ಗೆದ್ದ ಮಾನವ ಅಂತ. ಮನುಷ್ಯ ದೇವ್ರನ್ನೇ ಗೆದ್ಕೊಂಬಂದ್ಬಿಡ್ತಾನೆ. ಅಣ್ಣವ್ರು ಪಾರ್ಟ್ ಮಾಡಿದ್ದಾರೆ, ಲವ್ಲಿ ಪಾರ್ಟ್ ಅದು.